ಹಲೋ ಗೈಸ್, ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇನ್ನು ಸ್ಟಾರ್ ಆಟಗಾರ ಅಂತಾರಾಷ್ಟ್ರೀಯ ಎಲ್ಲ ಕ್ರಿಕೆಟ್ಗೆ ವಿದಾಯ. ಅಂದರೆ ಆ ಒಂದು ಆಟಗಾರರು ಅದರ ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಅಂದರೆ ಸ್ಟಾರ್ ಆಟಗಾರ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಅಂದರೆ ಯಾರಪ್ಪ ಆ ಆಟಗಾರ ಅಂತ ಕೇಳಿದರೆ ನೋಡ್ಬೋದು. ಇನ್ನು ಆಸ್ಟ್ರೇಲಿಯಾ ತಂಡದ ಸ್ಟಾರ್ ಓಪನರ್ ಆದ ಡೇವಿಡ್ ವಾರ್ನರ್ ಅವರು ಏಕದಿನ ಕ್ರಿಕೆಟ್ಗೆ ಈಗ ನಿವೃತ್ತಿ ಘೋಷಿಸಿದ್ದಾರೆ. ಅದರ ಎಷ್ಟು ಪಂದ್ಯ ಆಡಿದ್ದಾರೆ ಅಂತ ಕೇಳಿದರೆ ನೋಡ್ಬೋದು. ಇನ್ನು 161 ODI ಪಂದ್ಯಗಳಿಂದ ಅಂದರೆ 159 ಇನ್ನಿಂಗ್ಸ್ ಆಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಇವರು ಎಷ್ಟು ರನ್ ಗಳಿಸಿದಾರಪ್ಪ ಅಂತಂದರೆ 6932 ರನ್ ಗಳಿಸಿರುವ ಇವರು 179 ಇವರ ಹೈ ಸ್ಕೋರ್ ಆಗಿದೆ. ಇನ್ನು ಅದೇ ರೀತಿಯಾಗಿ ಇವರು ಎಷ್ಟು ಶತಕ ಬಾರಿಸಿದ್ದಾರೆ ಅಂತ ಕೇಳಿದ್ರೆ 22 ಶತಕಗಳನ್ನು ODIನಲ್ಲಿ ಬಾರಿಸಿದರೆ 33 ಅರ್ಧ ಶತಕ ಕೂಡ ಇವರು ಬಾರಿಸಿದ್ದಾರೆ. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದಂತೆ ವಿದಾಯ ಹೇಳಿದ್ದಾರೆ. ಬಟ್ ಇವರೊಬ್ಬ ಬೆಸ್ಟ್ ಓಪನರ್ ಅಂತ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾ ಪರ ಹಲವು ಪಂದ್ಯಗಳನ್ನು ಕೂಡ ಅವರು ಗೆಲ್ಲಿಸಿಕೊಟ್ಟಿದ್ದಾರೆ. ಇನ್ನು ODI world cup ಅನ್ನು ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಹೀಗಾಗಿ ಈ ಒಂದು ಬೆಂಕಿ ಆಟಗಾರ ಇವಾಗ ವಿದಾಯ ಹೇಳಿದ್ದಾರೆ. ಅಂದರೆ ಇವರಿಗೆ ಏಜ್ ಏನಪ್ಪ ಅಂದರೆ 36+ ಏಜ್ ಆಗಿದೆ. ಹೀಗಾಗಿ ಈ ಒಂದು ಆಟಗಾರ ಈಗ ವಿದಾಯ ಹೇಳಿದ್ದು ಒಂಥರ ಬೇಜಾರಾಯಿತು. ವೀಕ್ಷಕರೇ, ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. Thank you.